ದೇಶದ ಒಳಗಿನ 0.5 ಶತ್ರುಗಳ ವಿರುದ್ಧವೂ ಕೂಡ ನರೇಂದ್ರ ಮೋದಿಯವರ ಸರ್ಕಾರ 2014ರಿಂದ ನಿರಂತರವಾಗಿ ದಾಳಿಗಳನ್ನು ಮಾಡ್ತಾನೆ ಬರ್ತಾ ಇದೆ. ಆಪರೇಷನ್ ಕಗಾರ್. ಹಿಂದಿನ ಸರ್ಕಾರಗಳು ಮಾತ್ರ ನಕ್ಸಲರನ್ನ ಶರಣಾಗತರನ್ನಾಗಿ ಮಾಡೋದು ಹೇಗೆ, ಅವರನ್ನ ಮುಖ್ಯವಾಹಿನಿ ಕರ್ಕೊಂಡು ಬಂದವರಿಗೆ ಅವಾರ್ಡ್ ಕೊಡೋದು ಹೇಗೆ ಅಂತಲೇ ಯೋಚನೆ ಮಾಡ್ತಾ ಇದ್ವಿ ಹೊರತು ಯಾರೂ ಕೂಡ ನಕ್ಸಲರ ವಿರುದ್ಧ ತೀವ್ರವಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಯೋಚನೆ ಮಾಡಿರಲಿಲ್ಲ. 2014ರಲ್ಲಿ 126 ಜಿಲ್ಲೆಗಳನ್ನು ನಕ್ಸಲ್ ಪೀಡಿತ ಜಿಲ್ಲೆಗಳು ಅಂತ ಗುರುತಿಸಲಾಗಿತ್ತು. ಆದರೆ ಇವತ್ತು ಅದರ ಸಂಖ್ಯೆ ಕೇವಲ 6ಕ್ಕೆ ಇಳಿದಿದೆ. ನಕ್ಸಲೀಯರನ್ನ ಹತ ಮಾಡೋದು ಮಾತ್ರ ಅಲ್ಲ, ಅವ್ರ ಎನ್ಕೌಂಟರ್ ಮಾಡೋದು ಮಾತ್ರ ಅಲ್ಲ, ಈ ನಕ್ಸಲ್ ಪೀಡಿತ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡಲಿಕ್ಕೂ ಕೂಡ ನರೇಂದ್ರ ಮೋದಿಯವರ ಸರ್ಕಾರ ಟೊಂಕ ಕಟ್ಟಿ ನಿಂತಿದೆ. ಭಾರತದ CDS ಆಗಿದ್ದಂತಹ ಶ್ರೀ ಬಿಪಿನ್ ರಾವತ್ ರವರು ಒಂದು ಮಾತನ್ನು ಹೇಳಿದರು, ಭಾರತಕ್ಕೆ 2.5 ಅಂದರೆ 2.5 ಶತ್ರುಗಳು ಅಂತ ಹೇಳಿ. ಒಂದು ಪಾಕಿಸ್ತಾನ, ಇನ್ನೊಂದು ಚೈನಾ, ಮತ್ತು 0.5 ದೇಶದ ಒಳಗಿನ ಆಂತರಿಕ ಶತ್ರುಗಳು ಅಂತ ಹೇಳಿ. ಇತ್ತೀಚಿನ ದಿನಗಳಲ್ಲಿ ಆಪರೇಷನ್ ಸಿಂಧೂರ್ನ ಮುಖಾಂತರ ಭಾರತ ಹೊರಗಡೆ ಎರಡು ಶತ್ರುಗಳನ್ನು ಸಂಪೂರ್ಣವಾಗಿ ವಿಧ್ವಂಸಗೊಳಿಸಿದೆ. ಪಾಕಿಸ್ತಾನವನ್ನು ನೇರವಾಗಿ ವಿಧ್ವಂಸಗೊಳಿಸಿದರೆ ಚೈನಾವನ್ನು ಇಂಡೈರೆಕ್ಟ್ ಆಗಿ ವಿಧ್ವಂಸಗೊಳಿಸಿದೆ. ಭಾರತದ ಡಿಫೆನ್ಸ್ ಎಕ್ವಿಪ್ಮೆಂಟ್ಗಳೇನಿದಾವೆ, ಚೈನಾದ ಡಿಫೆನ್ಸ್ ಎಕ್ವಿಪ್ಮೆಂಟ್ಗಳನ್ನು ಪಾಕಿಸ್ತಾನದಲ್ಲಿ ಸಂಪೂರ್ಣವಾಗಿ ನಾಶ ಮಾಡಿ ಹಾಕಿದ್ದಾವೆ. ಅದು ಇನ್ಎಫೆಕ್ಟಿವ್ ಅಂತ ಜಗತ್ತಿಗೆ ಸಾರಿ ತೋರಿಸಿದೆ ಭಾರತ. ಈ ಮೂಲಕ ಚೈನಾದ ಡಿಫೆನ್ಸ್ ಮಾರುಕಟ್ಟೆಗೆ ಒಂದು ಮರ್ಮಾಘಾತವನ್ನು ಭಾರತ ಕೊಟ್ಟಿದೆ. ಅದರ ಜೊತೆಗೆ ದೇಶದ ಒಳಗಿನ 0.5 ಶತ್ರುಗಳ ವಿರುದ್ಧವೂ ಕೂಡ ನರೇಂದ್ರ ಮೋದಿಯವರ ಸರ್ಕಾರ 2014ರಿಂದ ನಿರಂತರವಾಗಿ ದಾಳಿಗಳನ್ನು ಮಾಡ್ತಾನೆ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋದಾದರೆ ಆಪರೇಷನ್ ಕಗಾರ್ನ ಮೂಲಕ ಭಾರತದಲ್ಲಿ ನಕ್ಸಲ್ವಾದವನ್ನು ಮೂಲೋತ್ಪಾಟನೆ ಭಾರತ ಮಾಡಿದೆ. ಇತ್ತೀಚೆಗೆ CPI ಮಾವೋವಾದಿ ಈ ಪಕ್ಷದ ಮುಖಂಡ, ನಕ್ಸಲ್ ಮುಖಂಡರಾಗಿದ್ದಂತಹ ನಂಬಾಲ ಕೇಶವರಾವ್ ಅಲಿಯಾಸ್ ಬಸವರಾಜ್ ಇವನನ್ನ ಮತ್ತು ಇವನ ಜೊತೆಗಿನ 26 ಪ್ರಮುಖ ನಕ್ಸಲ್ ಸಂಗಡಿಗರನ್ನ ಭಾರತದ ಭದ್ರತಾ ಪಡೆಗಳು ಎನ್ಕೌಂಟರ್ ಮಾಡಿದವೆ. ಭಾರತದಲ್ಲಿ ನಕ್ಸಲ್ ಚಳುವಳಿ ಶುರುವಾಗಿದ್ದು 1967ರಲ್ಲಿ ಪಶ್ಚಿಮ ಬಂಗಾಳದ ನಕ್ಸಲ್ಬಾರಿ ಎನ್ನುವ ಒಂದು ಗ್ರಾಮದಲ್ಲಿ ಇದು ಶುರುವಾಯಿತು. ನಂತರದಲ್ಲಿ ಇದು ಛತ್ತೀಸ್ಗಢ, ಜಾರ್ಖಂಡ್, ಬಿಹಾರ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ, ಕರ್ನಾಟಕಕ್ಕೂ ಹಬ್ಬಿ ಭಾರತ ಸರ್ಕಾರ ಈ ನಕ್ಸಲ್ ಪ್ರಭಾವ ಇದ್ದಂಥ ಒಂದು ಪ್ರದೇಶಗಳನ್ನ ಕೆಂಪು ಕಾರಿಡಾರ್ ಅಂತಲೇ ಗುರುತಿಸಲಿಕ್ಕೆ ಶುರು ಮಾಡಿತು. ಕರ್ನಾಟಕದಲ್ಲೂ ಕೂಡ ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ಉತ್ತರ ಕನ್ನಡ ಈ ಜಿಲ್ಲೆ ಕಾಡಿರುವಂಥ ಈ ಜಿಲ್ಲೆಗಳಲ್ಲೂ ಕೂಡ ನಕ್ಸಲ್ ಪ್ರಭಾವ ಜಾಸ್ತಿ ಆಯಿತು. ಸುಮಾರು 126 ಜಿಲ್ಲೆಗಳಲ್ಲಿ ಈ ನಕ್ಸಲರ ಪ್ರಭಾವ ಬಹಳ ಪ್ರಬಲವಾಗಿ ಬೆಳೀತು. ಹಿಂದಿನ ಯಾವ ಸರ್ಕಾರಗಳು ಕೂಡ ನಕ್ಸಲರ ವಿರುದ್ಧ ತೀವ್ರವಾದ ಕ್ರಮವನ್ನ ಕೈಗೊಂಡಿರಲಿಲ್ಲ. ನಕ್ಸಲರು ಶರಣಾಗಿ, ನೀವು ಬನ್ನಿ, ನಿಮಗೆ ಪ್ಯಾಕೇಜ್ ಕೊಡ್ತೀವಿ, ನಿಮಗೆ ಮನೆ ಕೊಡ್ತೀವಿ, ಮತ್ತೆ ನಕ್ಸಲರನ್ನ ಶರಣಾಗತಿ ಮಾಡಲಿಕ್ಕೆ ಸಹಾಯ ಮಾಡಿದಂಥವರಿಗೆ ಅವಾರ್ಡ್ಗಳನ್ನು ಕೊಡ್ತೀವಿ, ಪದ್ಮ ಅವಾರ್ಡ್ಗಳನ್ನು ಕೊಡ್ತೀವಿ ಅಂತ ಹೇಳಿ ಅದನ್ನೇ ಮಾಡ್ಕೊಂಡಿದ್ವಿ ಹೊರತು ನಕ್ಸಲೀಯರ ವಿರುದ್ಧ ಯಾವುದೇ ರೀತಿಯ ಕಠಿಣ ಕ್ರಮವನ್ನ ಕೈಗೊಂಡಿರಲಿಲ್ಲ. ಭಾರತದ ಜನರು, ಬಡ ಜನರು, ಶೋಷಿತರು ಸಾಯ್ತಾ ಇದ್ರು, ಯೋಧರು ಸಾಯ್ತಾ ಇದ್ರು, ರಕ್ತಪಾತ ಆಗ್ತಾ ಇತ್ತು, ನಕ್ಸಲ್ ಪೀಡಿತ ಜಿಲ್ಲೆಗಳು ಅಭಿವೃದ್ಧಿ ಆಗ್ತಾ ಇರಲಿಲ್ಲ. ಆದರೆ ಹಿಂದಿನ ಸರ್ಕಾರಗಳು ಮಾತ್ರ ನಕ್ಸಲರನ್ನ ಶರಣಾಗತರನ್ನಾಗಿ ಮಾಡೋದು ಹೇಗೆ, ಅವರನ್ನ ಮುಖ್ಯವಾಹಿನಿ ಕರ್ಕೊಂಡು ಬಂದವರಿಗೆ ಅವಾರ್ಡ್ ಕೊಡೋದು ಹೇಗೆ ಅಂತಾನೆ ಯೋಚನೆ ಮಾಡ್ತಾ ಇದ್ವಿ ಹೊರತು ಯಾರೂ ಕೂಡ ನಕ್ಸಲರ ವಿರುದ್ಧ ತೀವ್ರವಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಯೋಚನೆ ಮಾಡಿರಲಿಲ್ಲ. 2014ರಲ್ಲಿ ಅಧಿಕಾರಕ್ಕೆ ಬಂದಂಥ ನರೇಂದ್ರ ಮೋದಿಯವರ ಸರ್ಕಾರ 2014ರಲ್ಲಿ ಒಂದು ಕಠಿಣವಾದ ನಿರ್ಣಯವನ್ನು ಕೈಗೊಳ್ತು. 2026 ಮಾರ್ಚ್ 31ರ ಒಳಗೆ ಭಾರತವನ್ನು ನಕ್ಸಲ್ ಮುಕ್ತ ಮಾಡ್ತೀವಿ ಅಂತ ಹೇಳಿ. ಸೊ ಇವತ್ತು ಆ ದಿನಗಳು ಹತ್ತಿರ ಆಗ್ತಾ ಇದೆ. ಭಾರತ ಶೀಘ್ರದಲ್ಲಿ ನಕ್ಸಲ್ ಮುಕ್ತವಾಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. 2014ರಲ್ಲಿ 126 ಜಿಲ್ಲೆಗಳನ್ನು ನಕ್ಸಲ್ ಪೀಡಿತ ಜಿಲ್ಲೆಗಳು ಅಂತ ಗುರುತಿಸಲಾಗಿತ್ತು. ಆದರೆ ಇವತ್ತು ಅದರ ಸಂಖ್ಯೆ ಕೇವಲ 6ಕ್ಕೆ ಇಳಿದಿದೆ. ಭಾರತದ 780 ಜಿಲ್ಲೆಗಳಲ್ಲಿ 126 ಜಿಲ್ಲೆಗಳು ನಕ್ಸಲ್ ಪೀಡಿತವಾಗಿದ್ದರೆ, ಬಾರ್ಡರ್ ಏರಿಯಾದಲ್ಲಿರುವಂಥ 111 ಜಿಲ್ಲೆಗಳೇನಿದ್ದಾವೆ ಅವುಗಳು ಉಗ್ರಗಾಮಿಗಳಿಂದ ಪೀಡಿತವಾಗಿದ್ವು. ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಎರಡನ್ನೂ ಕೂಡ ಸರಿ ಮಾಡ್ತಾ ಇದೆ. 30% ಜಿಲ್ಲೆಗಳು ಸಫರ್ ಮಾಡ್ತಾ ಇದ್ವು ನಮ್ಮ ದೇಶದ್ದು. ಯೋಚನೆ ಮಾಡಿ ನೀವು. ಆ ಸಮಸ್ಯೆಗಳನ್ನೆಲ್ಲ ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಬಗೆಹರಿಸ್ತಾ ಇದೆ ಅಂತ ನಾವು ಹೇಳ್ಬೋದು. ಕೇವಲ ನಕ್ಸಲೀಯರನ್ನ ಹತ ಮಾಡೋದು ಮಾತ್ರ ಅಲ್ಲ, ಅವ್ರ ಎನ್ಕೌಂಟರ್ ಮಾಡೋದು ಮಾತ್ರ ಅಲ್ಲ, ಈ ನಕ್ಸಲ್ ಪೀಡಿತ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡಲಿಕ್ಕೂ ಕೂಡ ನರೇಂದ್ರ ಮೋದಿಯವರ ಸರ್ಕಾರ ಟೊಂಕ ಕಟ್ಟಿ ನಿಂತಿದೆ. ನಾನೇನು ಹೇಳಿದೆ, 126 ಜಿಲ್ಲೆಗಳು ನಕ್ಸಲ್ ಪೀಡಿತ ಜಿಲ್ಲೆಗಳು ಅಂತ ಏನು ಗುರುತಿಸಲಾಗಿತ್ತು, ಈ ಜಿಲ್ಲೆಗಳಲ್ಲಿ 17,000 ಕಿಲೋಮೀಟರ್ನಷ್ಟು ರಸ್ತೆಯನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ನರೇಂದ್ರ ಮೋದಿಯವರ ಸರ್ಕಾರ 2014ರಲ್ಲಿ ಗುರಿಯನ್ನು ಹಾಕೊಂಡಿತ್ತು. ಇವತ್ತು 2025ರಲ್ಲಿ 14,000 ಕಿಲೋಮೀಟರ್ನಷ್ಟು ರಸ್ತೆಯನ್ನು ಇವತ್ತು ನಿರ್ಮಾಣ ಮಾಡಲಾಗಿದೆ. ಸುಮಾರು 60ಕ್ಕೂ ಹೆಚ್ಚು ITI ಮತ್ತು ಕೌಶಲಾಭಿವೃದ್ಧಿ ಕಾಲೇಜುಗಳನ್ನು ಈ ಜಿಲ್ಲೆಗಳಲ್ಲಿ ಸ್ಥಾಪನೆ ಮಾಡಲಾಗಿದೆ. ಪ್ರತಿ ಜಿಲ್ಲೆಗೂ 10 ಕೋಟಿಗೂ ಹೆಚ್ಚು ವಿಶೇಷ ಪ್ಯಾಕೇಜನ್ನು ಕೇಂದ್ರ ಸರ್ಕಾರ ಘೋಷಿಸಿದೆ. ಜನಧನ್ ಯೋಜನೆಯ ಮೂಲಕ 1000ಕ್ಕೂ ಹೆಚ್ಚು ಬ್ಯಾಂಕ್ ಶಾಖೆಗಳನ್ನು ಈ ಜಿಲ್ಲೆಗಳಲ್ಲಿ ತೆರೆಯಲಾಗಿದೆ. 1000ಕ್ಕೂ ಅಧಿಕ ATMಗಳನ್ನು ತೆರೆಯಲಾಗಿದೆ. ಅಲ್ಲಿಯ ಜನಗಳಿಗೆ ಬ್ಯಾಂಕ್ ಅಕೌಂಟನ್ನು ಕೊಡುವಂತಹ ವ್ಯವಸ್ಥೆಯನ್ನು ನರೇಂದ್ರ ಮೋದಿಯವರ ಸರ್ಕಾರ ಸದ್ದಿಲ್ಲದೆ ಮಾಡ್ತಾ ಇದೆ. ಸಾವಿರಾರು ಮೊಬೈಲ್ ಟವರ್ಗಳನ್ನು ಅಲ್ಲಿ ಸ್ಥಾಪನೆ ಮಾಡಲಾಗಿದೆ. ಸರಿಸುಮಾರು 10,000 ಅಷ್ಟು ಮೊಬೈಲ್ ಟವರ್ಗಳನ್ನು, ಮೊಬೈಲ್ ನೆಟ್ವರ್ಕನ್ನು ಏರಿಯಾಗಳಿಗೆ ಕೊಡಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಿ ಸುಮಾರು 10,000 ಮೊಬೈಲ್ ಟವರ್ಗಳನ್ನು ಆ ಜಿಲ್ಲೆಗಳಲ್ಲಿ ಸ್ಥಾಪನೆ ಮಾಡಲಾಗಿದೆ. ಒಂದು ಕಡೆ ನಕ್ಸಲರನ್ನು ಸಂಪೂರ್ಣವಾಗಿ ಎನ್ಕೌಂಟರ್ ಮಾಡಿ ಕ್ಲೀನ್ ಮಾಡೋದ್ರ ಜೊತೆಗೆ ಆ ಪ್ರದೇಶಗಳ ಅಭಿವೃದ್ಧಿಗೂ ಕೂಡ ನರೇಂದ್ರ ಮೋದಿಯವರ ಸರ್ಕಾರ ಶ್ರಮಿಸ್ತಾ ಇದೆ. ಖಂಡಿತವಾಗಿಯೂ 2026ರ ಒಳಗೆ, ಮಾರ್ಚ್ 31, 2026ರ ಒಳಗೆ ಭಾರತ ನಕ್ಸಲ್ ಮುಕ್ತವಾಗುವುದರಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ. ಆಪರೇಷನ್ ಸಿಂಧೂರ್ ಸಕ್ಸಸ್ ಆಯಿತು, ಆಪರೇಷನ್ ಕಗಾರ್ ಕೂಡ ಸಕ್ಸಸ್ ಆಗುತ್ತೆ. ಧನ್ಯವಾದಗಳು.